ಸೀತಮ್ಮ ಪುರುಷ ನಾಯಕ ಸ್ಮಾರಕ ಕನ್ನಡ ಭವನ ಮತ್ತು ಗ್ರಂಥಾಲಯ ಸಮಿತಿ ವತಿಯಿಂದ ಕನ್ನಡ ಭವನದ ಕೊಡಗು ಜಿಲ್ಲಾ ಘಟಕ ಮತ್ತು ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ನ ಜಿಲ್ಲಾ ಘಟಕ ಉದ್ಘಾಟನೆಗೊಂಡಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಕನ್ನಡ ಭವನದ ಸ್ಥಾಪಕ ಸಂಚಾಲಕ ಡಾಕ್ಟರ್ ವಾಮನ್ ರಾವ್ ಬೇಕಲ್ ಹಾಗೂ ಸಂಧ್ಯಾರಾಣಿ ಟೀಚರ್ ಅವರು ಕನ್ನಡ ಭವನದ ಜಿಲ್ಲಾಧ್ಯಕ್ಷರು ಹಾಗೂ ಚುಟುಕು ಸಾಹಿತ್ಯ ಪರಿಷತ್ನ ಗೌರವಾಧ್ಯಕ್ಷರೂ ಆಗಿರುವ ಬಳ್ಳಜಿರ ಬಿ ಅಯ್ಯಪ್ಪ, ಕನ್ನಡ ಚುಟುಕು ಸಾಹಿತ್ಯ ಪರಿಷತ್ತಿನ ಕೊಡಗು ಜಿಲ್ಲಾಧ್ಯಕ್ಷೆ ಎಂಎ ರುಬೀನಾ, ಕನ್ನಡ ಭವನದ ಉಪಾಧ್ಯಕ್ಷೆ ತೆನ್ನೀರ ಟೀನಾ ಚಂಗಪ್ಪ, ಪ್ರಧಾನ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು ಅವರಿಗೆ ಕನ್ನಡ ಬಾವುಟವನ್ನು ಹಸ್ತಾಂತರ ಮಾಡುವ ಮೂಲಕ ಉದ್ಘಾಟಿಸಿದರು. ಕರ್ನಾಟಕ ಜಾನಪದ ಪರಿಷತ್ನ ಕೊಡಗು ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ, ಹಿರಿಯ ಸಾಹಿತಿ ಭಾರದ್ವಾಜ್ ಕೆ ಆನಂದ ತೀರ್ಥ ಈ ಸಂದರ್ಭ ಮಾತನಾಡಿದರು.
ಇರ್ತಾ ಇದೆ. ಸಲ್ಲಿಸಬೇಕಾಗಿ ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ.
ನೋಡಿ ಒಮ್ಮೆ.
10 ಮೀಟರ್ ನಡೆಯುವ ಮೂಲಕ ಗೋಲ್ಡನ್ ಬುಕ್
ಬಹಳಷ್ಟು ಪ್ರಶಸ್ತಿ ಸನ್ಮಾನಗಳು ಇವರಿಗೆ ದೊರಕಿದ್ದು.
ಕೊಡವ ಕಥೆಗಳನ್ನು ಬರೆಯುವುದರ ಜೊತೆಗೆ
ಸಾಧನೆಯನ್ನ ಮಾಡಲಿ ಎಂಬ ಆಶಯದೊಂದಿಗೆ
ಆಂದೋಲನ ಸೇರಿದಂತೆ ಹಲವು ಪತ್ರಿಕೆ
ಮೂಲಕ ಅಭಿನಂದನೆಯನ್ನ ಸಲ್ಲಿಸಬೇಕಾಗಿ.
ಪತ್ರಿಕೋದ್ಯಮ, ಛಾಯಾಗ್ರಹಣ.
ಯಾಕೆಂತಂದ್ರೆ ಎಂತೆಂಥ ವ್ಯಕ್ತಿಗಳನ್ನ ಕೊಡಗು ಪ್ರೊಡ್ಯೂಸ್ ಮಾಡಿದೆ, ಹುಟ್ಟು ಹಾಕಿದೆ. ನೀವು ಯಾವುದೇ ಕ್ಷೇತ್ರವನ್ನು ನೋಡಿ, ನೀವು ಈ ಪುಣ್ಯಭೂಮಿ ಅಂತ ಹೇಳಿದ್ರೆ ಯಾಕೆಂದರೆ ಅಗಸ್ತ್ಯರು ಬಂದಿದ್ದಿಲ್ಲಿ, ಅಗಸ್ತ್ಯರೊಂದಿಗೆ ಸಪ್ತ ಋಷಿಗಳು ವಾಸ ಇದ್ದಿದ್ದು, ಓಡಾಡಿದ ಭೂಮಿ ಇದು. ಆದ್ರಿಂದ ಆಧ್ಯಾತ್ಮಿಕವಾಗಿಯೂ ಕೂಡ ಅತ್ಯುನ್ನತ ಸ್ಥಾನದಲ್ಲಿ ಕೊಡಗು ನಿಂತಿದೆ. ಕಾವೇರಿಯು ಕೂಡ ಗಂಗೆ ಯಮುನೆ ಎಲ್ಲರ ಒಟ್ಟಿಗೆ ಹರಿಯುವಂಥವಳು, ಹೆಸರನ್ನ ಮಾಡಿರುವಂಥವಳು. ಆದ್ರಿಂದ ಕೊಡಗು ಪುಣ್ಯ ಭೂಮಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಯಾವುದೇ ಕಡಿವಾಣಗಳಿಲ್ಲದ ಸಂಸ್ಥೆಗಳು ಅಲ್ಲದಿದ್ದರೆ ಸಮನ್ವಯ ಸ್ವಭಾವವುಳ್ಳ, ಸಮಾಂತರ ಸ್ವಭಾವವುಳ್ಳ ತುಂಬ ಸಂಘಟಕರು ಇದ್ದಾರೆ. ಇನ್ನು ಜೀವಂತವಾಗಿ ಅವರೆಲ್ಲ ಸಂಘಟಿತರಾಗಬೇಕು. ಒಂದು ಶ್ರೇಣಿಯಲ್ಲಿ, ಒಂದು ಹೂಹಾರದಲ್ಲಿ ಅವರು ಪೋಣಿಸಲ್ಪಡಬೇಕು. ಆ ಒಂದು ಪ್ರಯತ್ನದ ಕಿರು ಭಾಗ ಇಂದು ಕೊಡಗು ಕನ್ನಡ ಭವನದ ಉದ್ಘಾಟನೆ. ಕಾಲಗಳ ಪರಿಧಿಯಲ್ಲಿ ಕೆಲಸ ಮಾಡುತ್ತಾ ನಮಗೆ ನಮ್ಮ ಚಿಂತನ, ನಮ್ಮ ಆಶಯ ವ್ಯವಸ್ಥೆಯ ಒಳಗೆ ನಡೆಸಬೇಕಾದರೆ ನಮಗೆ ಒಂದು ಸಂಸ್ಥೆಯ ಅಗತ್ಯತೆಯ ಅನಿವಾರ್ಯತೆ ಕಂಡಿತು ನನಗೆ. ಹಾಗೆಯೇ ನನ್ನ ಮಾತಾಪಿತೃಗಳ ಹೆಸರಿನಲ್ಲಿ ಸೀತಮ್ಮ ಪರಶುನಾಯಕ ಸ್ಮಾರಕ ಕನ್ನಡ ಭವನ ಮತ್ತು ಗ್ರಂಥಾಲಯ ಎಂಬ ಸಂಸ್ಥೆಯನ್ನು 2001 ಜುಲೈ 22ರಂದು ನಾನು.